ಸದಸ್ಯರನ್ನ, ಸಚಿವರುಗಳನ್ನ, ಮಾಜಿ ಸಚಿವರುಗಳನ್ನ ಒಂದು ವೇದಿಕೆಯಲ್ಲಿ ಕರೆತರ್ತಕ್ಕಂಥ ಪ್ರಯತ್ನವನ್ನು ಮಾಡೋಕ್ಕೆ ಇವತ್ತು ನಮ್ಮ ನಿಮ್ಮ ಮುಂದೆ ಬಂದು ನಿಂತಿದ್ದೀವಿ ಬಂಧುಗಳೇ. ನಾನು ಬಹಳ ಚಿಕ್ಕವನು, ಆದರೆ ನಿಮ್ಮ ಜ ಎದುರಿಗೆ ಮಾತಾಡೋಕ್ಕೆ ನನಗೆ ಮುಜುಗರ ಆಗುತ್ತೆ. ಯಾವುದೋ ಕಾರಣಕ್ಕೆ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಜನ ನನ್ನ ಮೂರು ಬಾರಿ ಶಾಸಕರು ಮಾಡಿದರು, ಸಚಿವನಾದೆ. ಅದಕ್ಕೆ ಆಶೀರ್ವಾದ, ಯಡಿಯೂರಪ್ಪನ ಆಶೀರ್ವಾದ, ಬಿ ಜೆ ಪಿ ಆಶೀರ್ವಾದ, ನಮ್ಮ ಸಂಘಟನೆ ಆಶೀರ್ವಾದ. ಹಿರಿಯರನ್ನು ಕೂರಿಸಿ ಮಾತಾಡುವಷ್ಟು ದೊಡ್ಡವನಲ್ಲ, ಭಾಳ ಚಿಕ್ಕವನು ನಿಮ್ಮ ಮುಂದೆ. ನಾನು ನಿಮ್ಮ ಮುಂದೆ ಭಾಳ ಚಿಕ್ಕವನು. ನಿಮ್ಮಲ್ಲಿ ಕ್ಷಮೆ ಯಾಚಿಸಿ ಅನಿವಾರ್ಯವಾಗಿ ಇವತ್ತು ಸಮಾಜಗಳನ್ನು ಒಟ್ಟುಗೂಡ್ಸೋಕ್ಕೆ ಇದರಲ್ಲಿ ಹಾಸಿಗೆ ಅಂದ್ರೆ ಸುಖದ ಸುಪ್ಪತ್ತಿನ ಹಾಸಿಗೆ ಎಲ್ಲ, ಮುಳ್ಳು ಕಲ್ಲು ಎಲ್ಲ ಬರ್ತವೆ. ನೂರಾರು ಅಪಘಾತಗಳು ಬರ್ತವೆ ನನಗೆ. ಅದು ಸುಲಭವಾಗಿ ನನಗೇನು ಬರಲ್ಲ ಅಂತಲ್ಲ, ಆದರೆ ಯಾವುದಕ್ಕೂ ಅಂಜಲ್ಲ, ಬಗ್ಗಲ್ಲ, ಜಗ್ಗಲ್ಲ, ಕುಗ್ಗಲ್ಲ. ಈ ಸಮಾಜವನ್ನು ಕಟ್ಟಬೇಕು, ಈ ಸಮಾಜ ಋಣವನ್ನು ತೀರಿಸಬೇಕಂತೇಳಿ ಪ್ರವಾಸ ಏನ್ ಬೇಕಾದ್ರೂ ಬರಲಿ, ಈ ಸಮಾಜವನ್ನು ಕಟ್ಟತಕ್ಕಂಥ ಕೆಲಸಕ್ಕೆ ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ ಬೇಡಕ್ಕೆ ಬಂದಿದೆ ಅಷ್ಟೇ. ಸದ್ಯ ನಂದೇನು ಪ್ರತಿಷ್ಠೆ ಇಲ್ಲ, ಸಾಕ್ತಾನೆ ಮೂರು ಬಾರಿ ಶಾಸಕರಿಗೆ ಸಚಿವನಾಗಿದ್ದೀನಿ, ಅದಕ್ಕಿಂತ ದೊಡ್ಡ ಹುದ್ದೆ ಅಂತ ನನಗೆ ಸಿಗಲ್ಲ. ಆ ಹುದ್ದೆ ಸಿಕ್ಕರೆ ನಮ್ಮ ನಾಯಕರು ಸಿಗಲಿ, ಸಿಗುತ್ತೆ ಸಿಗುತ್ತೆ. ಆದರೆ ನಾನು ಯಾವುದೇ ಸ್ವಾರ್ಥವನ್ನ ನಾನಿರ್ಬೋದು, ಮಧುಸ್ವಾಮಿ ಅನೇಕ ಮುಖಂಡರುಗಳು ನಿನ್ನೆ ತೀರ್ಮಾನ ಮಾಡಿ ರಾಜ್ಯದ ಉದ್ದಗಲೇ ಪ್ರವಾಸವನ್ನು ಮಾಡಬೇಕಂತ ಹೊರಟಿದ್ದೀವಿ. ಕಲ್ಲು ಮುಳ್ಳು ಈ ಚುಚ್ಚು ಎಲ್ಲವೂ ಬರ್ತವೆ, ಬಂದದ್ದೆಲ್ಲ ಬರಲಿ, ಭಗವಂತನ ದಯೆಯಲ್ಲಿ ಅಂತೇಳಿ ಒಂದು ಹೆಜ್ಜೆ ಮುಂದಿಟ್ಟಿದ್ದೀವಿ. ರಾಜ್ಯದ ಉದ್ದಗಲೇ ಪ್ರವಾಸ ಮಾಡ್ತೀವಿ, ಒಡೆದ ಮನಸ್ಸುಗಳನ್ನು ಕಟ್ಟತಕ್ಕಂಥ ಕೆಲಸ ಮಾಡ್ತೀವಿ. ಯಡಿಯೂರಪ್ಪನವರು ಕೊಟ್ಟಂಥ ಕೊಡುಗೆಗಳನ್ನು ವೀರಶೈವ ಏನು ಲಿಂಗಾಯತ ಅಭಿವೃದ್ಧಿ ನಿಗಮ ಮಾಡಿದರು, ಮಠಾಧೀಶಗಳು ಅನುದಾನವನ್ನು ಬಿಡುಗಡೆ ಮಾಡಿದರು, ಇಡೀ ರಾಜ್ಯವನ್ನು ಅಭಿವೃದ್ಧಿ ಮಾಡಿದರು. ಅಂತ ಮಹಾನ್ ನಾಯಕರಿಂದ ದೂರ ಆಗಿದ್ದಾರೆ ಅಂತ ಹೇಳ್ತಾರಲ್ಲ, ಯಡಿಯೂರಪ್ಪನಿಂದ ಸಮಾಜ ದೂರ ಆಗಿಲ್ಲ. ಯಾರೇನ್ ಬೇಕಾದ ಅಪಪ್ರಚಾರ ಮಾಡಲಿ, ನಾನು ಮಾಧ್ಯಮ ಸ್ನೇಹಿತರಲ್ಲಿ ವಿನಂತಿ ಮಾಡ್ತೀನಿ, ಮಾಧ್ಯಮ ಸ್ನೇಹಿತರಲ್ಲಿ ಟೀಕೆ ಮಾಡಲ್ಲ, ಅವರಂಗೆ ವಿನಂತಿ ಮಾಡ್ತೀನಿ, ಯಡಿಯೂರಪ್ಪನವ್ರನ್ನ ವೀರಶೈವ ಲಿಂಗಾಯತ ನಾಯಕ ಅಂತ ನಾವು ಕರೆಯಲ್ಲ. ಯಡಿಯೂರಪ್ಪ ಪ್ರಶ್ನಾತೀತ ನಾಯಕ, ಯಡಿಯೂರಪ್ಪ ಮಾಸ್ ಲೀಡರ್. ಹಾಗಾಗಿ ಮೊದಲು ಮನೆ ಗೆದ್ದು ಮಾರು ಗೆಲ್ಬೇಕಂತೇಳಿ ಯಾರು ಹೊರಟದಲ್ಲ, ಇದು ಉತ್ತರ ಅಂತಲ್ಲ, ಸಮಾಜವನ್ನು ಸಂಘಟನೆ ಮಾಡಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿಧಾನಸಭೆ ಚುನಾವಣೆಯಲ್ಲಿ ನಮ್ಮ ಸಮಾಜ ದೂರ ಆಗಿದೆ ಭಾರತೀಯ ಜನತಾ ಪಾರ್ಟಿಯಿಂದ. ಹೋಗಿರ್ತಕ್ಕಂಥ ಮತಗಳನ್ನು ವಾಪಸ್ ತರಬೇಕು. ಯಡಿಯೂರಪ್ಪನವರಿಗೆ ಶಕ್ತಿ ತುಂಬಕ್ಕೋಸ್ಕರ ನಾವು ಪ್ರವಾಸವನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ಮಾಧ್ಯಮ ಸ್ನೇಹಿತರು, ಯಡಿಯೂರಪ್ಪನವರು ವೀರಶೈವ ಲಿಂಗಾಯತ ಸಮಾಜ ಈ ಮುಖಂಡ ಇರ್ಬೋದು, ಆದರೆ ಸರ್ವವ್ಯಾಪಿ ಸರ್ವಸ್ಪರ್ಶಿ ಅಂತ ಹೇಳಿದ ಯಡಿಯೂರಪ್ಪನವರು ಅಂತ ಮಹಾನ್ ನಾಯಕನಿಗೆ ಇಡೀ ರಾಜ್ಯದ ಎಲ್ಲ ವರ್ಗದ ನಾಯಕರ ಆಶೀರ್ವಾದ ಇದೆ. ನಿನ್ನೆ ದಿವಸ ಅವ್ರ ಹುಟ್ಟುಹಬ್ಬ ಆಗಿದೆ, ಸ್ವಾಮಿ ಹೇಳಿದ್ರು. ನಿನ್ನೆ ದಿವಸ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಶುಭವನ್ನು ಕೋರಿದರೆ ಯಡಿಯೂರಪ್ಪನವರ ಜೊತೆಗೆ ನಾವಿದ್ದೇವೆ, ಬಿಜೆಪಿ ಜೊತೆಗೆ ನಾವಿದ್ದೇವೆ, ಈ ಸಮಾಜವನ್ನು ಕಟ್ತೀವಿ, ಈ ಒಳಪಂಗಡನ್ನು ಮರೆತು ಒಂದುಗೂಡಿಸ್ತೀವಿ ಅಂತೇಳಿ ಸಂದೇಶ ಕೊಡೋಕ್ಕೆ ನಿಮ್ಮ ಮುಂದೆ ಬಂದು ನಿಂತಿದ್ವಿ. ನಿಮ್ಮ ಆಶೀರ್ವಾದ ನನಗೆ ಬೇಡ ಸಾಕು, ನಾನು ಭಗವಂತ ಎಲ್ಲವೂ ನನಗೆ ಅಧಿಕಾರ ಕೊಟ್ಟಿದ್ದಾರೆ. ಗಟ್ಟಿಯಾಗಿ ಯಡಿಯೂರಪ್ಪನವ್ರ ಜೊತೆಗೆ ನಾವೆಲ್ಲ ನಿಲ್ಬೋದ್ರಾ? ಒಕ್ಕೋರಿಂದ ಹೇಳ್ಬೇಕಲ್ಲ ತಾಯಿ, ನಿಮ್ಮ ಆಶೀರ್ವಾದ ಬಹಳ ಮುಖ್ಯ ತಾಯಿ, ನಿಮ್ಮ ಆಶೀರ್ವಾದ ಬಹಳ ಮುಖ್ಯ ಅಮ್ಮ ತಾಯಿ. ಯಾಕಂದ್ರೆ ಬೆಳಗ್ಗೆ ಎದ್ದು ಮನೆಯನ್ನ ಶು ಇದೇನು ಹೇಳ್ತಾರೆ ಸರ್, ಸ್ವಚ್ಛ ಮಾಡಿ ಆ ಭಗವಂತನಿಗೆ ಪೂಜೆ ಮಾಡಿ ತಾಯಿ ನಿನಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಂತೇನಮ್ಮ. ಖಂಡಿತ ನೀ ಕೇಳಲ್ಲ, ಇಡೀ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ತಕ್ಕಂಥ ಯಾರು ಇದ್ರೆ ನೀವು ತಾಯಿ, ನಾವೆಲ್ಲ ಸ್ವಾರ್ಥಿಗಳು. ಅದಕ್ಕೆ ನಿಮ್ಮ ಆಶೀರ್ವಾದ ತಾಯಿ ಮುಖ್ಯ. ಯಡಿಯೂರಪ್ಪನವ್ರು ಭಾಗ್ಯಲಕ್ಷ್ಮಿ ಕೊಟ್ಟರು, ಬಾಲಿಕೆಯರಿಗೆ ಬೈಸ್ಕಲ್ ಕೊಟ್ಟರು, ಯಡಿಯೂರಪ್ಪನವರಿಗೆ ನಿಮ್ಮ ಆಶೀರ್ವಾದ ಇರುತ್ತಾನಮ್ಮ. ಒಂದ್ಸರಿ ಗಟ್ಟಿಯಾಗಿ ಹೇಳ್ರಿ ಮಾಧ್ಯಮ ಸ್ನೇಹಿತರೆ. ಏನಮ್ಮ? ಧನ್ಯವಾದ. ವೀರರಾಣಿ ಕಿತ್ತೂರಾಣಿ ಚೆನ್ನಮ್ಮ ಆಗ್ಬೇಕು, ಒನಕೆ ಓಬವ್ವ ಆಗ್ಬೇಕು ತಾಯಿ ನೀವು, ಅಂತ ಶಕ್ತಿ ನಿಮಗಿದೆ. ಹಾಗಾಗಿ ನಿಮ್ಮ ಆಶೀರ್ವಾದ ಬೇಡಿ ಬಹಳ ಮಾತಾಡಿದ್ರೆ ಹಿರಿಯರನ್ನ ಕೂರಿಸಿ ಅಪಚಾರ ಆಗುತ್ತೆ. ಕ್ಷಮೆ ನ್ಯಾಸಿ ಒಟ್ಟಾಗಿ ಒಂದಾಗಿ ನೀವಿರ್ತಕ್ಕಂಥ ಇಲ್ಲೆಲ್ಲ ಗಣ್ಯಮಾನರು, ನೀವ್ಯಾರು ಸಾಮಾನ್ಯರಲ್ಲ, ಅಸಾಮಾನ್ಯರು, ಶಕ್ತಿ ಇರ್ತಕ್ಕಂಥವ್ರು. ಇದ್ರ ಜೊತೆಗೆ ನಾವು ನಿನ್ನೆ ತೀರ್ಮಾನ ಮಾಡಿದ್ವಿ, ನಾವು ಯಾರಿಂದನೂ ಹಣ ಸಂಗ್ರಹ ಮಾಡಲ್ಲ. ಯಡಿಯೂರಪ್ಪನವ್ರನ್ನೂ ಕೇಳಿಲ್ಲ, ಅವ್ರ ಮಗನ ಸತ್ತೋದೈತಿ ಪವಿತ್ರವಾದ ವೀರಶೈವ ಸಭಾಭವನ, ಅವರನ್ನೂ ಕೇಳಿಲ್ಲ. ಭಗವಂತ ಸಾಕ್ಷಿ ಅವ್ರಿಗೆ ಯಾಕೆ ಮಾಡ್ತೀರಿ ಅಂತ ಅವ್ರು ಹೇಳಿದ್ರು, ನಾವು ಮಾಡಿ ಸಮಾಜ ಕಟ್ತೀವಿ ಅಂತ ಹೇಳಿದ್ವಿ. ನಿನ್ನೆ ತೀರ್ಮಾನ ಮಾಡಿದ್ವಿ, ಆಯಾ ಭಾಗದಲ್ಲಿ ಆಯಾ ಸಮಾಜ ಮುಖಂಡರು ಇವತ್ತಿನ ಸಭೆಗೆ ಊಟದ ವ್ಯವಸ್ಥೆ ನಾವು ಮಾಡಿದ್ವಿ, ಡಾಬಾಸ್ಪೇಟೆಯಲ್ಲಿ ಮಾಡಿದ್ವಿ, ನಾಳೆ ದಾವಣಗೆರೆಯಲ್ಲಿ ಮಾಡ್ತಾರೆ. ಬೆಂಗಳೂರಲ್ಲಿ ಗಾಯತ್ರಿ ಗ್ರ್ಯಾಂಡ್ ಅರಮನೆ ಆವರಣ ಒಬ್ಬರು ಅಂತ ನೋಡಿಕೊಂಡಿದ್ದಾರೆ, ಅಲ್ಲಿ ಬಂದಂದ್ರೆ ಊಟದ ವ್ಯವಸ್ಥೆ ಮತ್ತೊಂದು ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ನಾವು ಯಾರಿಂದ ಹಣ ಸಂಗ್ರಹ ಮಾಡಲ್ಲ. ಮುಂದೆ ಸಮಾವೇಶ ಮಾಡಬೇಕಂದ್ರಲ್ವ, ಒಬ್ಬೊಬ್ಬರು ಒಂದು ದಾನಿಗಳು ಏನೇನು ಖರ್ಚು ವೆಚ್ಚಗಳು ವಹಿಸ್ಕೊಳ್ಬೇಕು ಅದನ್ನ ಇಡೀ ಸಮಾಜ ಇಡೀ ಸಮಾಜ ನಾವು ಈ ಇಂಥ ದೊಡ್ಡ ಸಮಾವೇಶ ಮಾಡೋದಕ್ಕೆ ಶಕ್ತಿ ಇದೆ, ಸಾಮರ್ಥ್ಯ ಇದೆ ಅಂತೇಳಿ ಸಮಾಜ ಒಟ್ಟುಗೂಡಿಸಿ ದಾನಿಗಳಿಂದ ದೊಡ್ಡ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ವಿನಂತಿ ಮಾಡಿ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ನಮ್ಮ ಸಮಾಜದ ಗಣ್ಯಮಾನ್ಯರಿಗೂ, ಅಧ್ಯಕ್ಷರಿಗೂ, ಬ್ಯಾಂಕಿನ ಅಧ್ಯಕ್ಷರಿಗೂ, ಮುಖಂಡರಿಗೂ, ವೇದಿಕೆ ಮುಂಭ ಉಪ ಮುಂಭಾಗದಲ್ಲಿ ಉಪಸ್ಥಿತಿರುವ ಎಲ್ಲ ಸಮಾಜದ ಬಂಧುಗಳಿಗೂ, ಯುವ ಮಿತ್ರರಿಗೂ, ನಮ್ಮ ಶ್ರದ್ಧೆಯ ತಾಯಂದಿರಿಗೂ, ಸಹೋದರರಿಗೂ, ಮಾಧ್ಯಮ ಸ್ನೇಹಿತರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಸಂಗಮಕ್ಕೆ ಇದಕ್ಕೆ ಮಹಾಸಂಗಮ ಅಂತ ಒಂದು ಹೆಸರಿಟ್ಟಿದ್ವಿ, ವೀರಶೈವ ಲಿಂಗಾಯತ ಮಹಾಸಂಗಮ ಹೆಸರಿಟ್ಟಿದ್ದೀವಿ. ದಯಮಾಡಿ ನಾಲ್ಕನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಬೆಂಗಳೂರಿನ ಗಾಯತ್ರಿ ಗ್ರ್ಯಾಂಡ್ ಅರಮನೆ ಆವರಣದಲ್ಲಿ ಪೂರ್ವ ಸಭೆ, ಸಮಾವೇಶ ಅಲ್ಲ, ಸಮಾವೇಶ ದಿನಾಂಕ ನಿಗದಿ ಮಾಡಿ ನಿಮ್ಮೆಲ್ಲರಿಗೂ ಹೇಳ್ತೀವಿ. ಕೇವಲ ಪೂರ್ವ ಸಭೆ ಮಾಡ್ತೀವಿ. ತಾವು ಗಣ್ಯಮಾನ್ಯರು ಬರಬೇಕು, ಮಾಧ್ಯಮರು ಬರಬೇಕಂತ ವಿನಂತಿ ಮಾಡ್ತೀನಿ. ಧನ್ಯವಾದಗಳು.